ನಮಸ್ತೆ ಕುಟುಂಬದವರೇ, ಹೆಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಏನಿದು, ಏನೋ ತರಕಾರಿನ ಸೊಪ್ಪನ್ನೆಲ್ಲ ತೋರಿಸ್ತಾರೆ ಅನ್ಕೊಂಡ್ರ? ಹೌದು ಕಣ್ರಿ, ಇವತ್ತಿನ ಸ್ಪೆಷಲ್ ಏನಂತೀರಾ? ಶಿಕಾರಿಪುರದಲ್ಲಿ ಶನಿವಾರ ಸಂತೆ ಆಗಿರೋದ್ರಿಂದ ನಾವು ಇವತ್ತೆಲ್ಲ ತರಕಾರಿಗಳನ್ನ ತಕೊಂಡ್ ಬಂದಿದ್ವಿ. ಫ್ರೆಶ್ ಆಗಿದೆ ತರಕಾರಿ. ಸಂತೆ ಅಂದ ತಕ್ಷಣನೇ ಎಲ್ಲವನ್ನ ಆರಿಸಿ ನಾವು ಒಂದು ಚೀಲದಲ್ಲಿ ಹಾಕೊಂಡು ಮನೆಗ್ ಬರ್ತೀವಿ. ಮನೆ ಬಂದ ತಕ್ಷಣನೇ ಸುರುವಿ ಸಪ್ರೇಟ್ ಸಪ್ರೇಟ್ ಮಾಡಿ ತರಕಾರಿ ಪುಟ್ಟಿಗೆ ಹಾಕೊಳ್ತೀವಿ. ಇಲ್ಲ ಫ್ರಿಡ್ಜ್ ಇದ್ರೆ ಕವರಲ್ಲಿ ಹಾಕಿ ಫ್ರಿಡ್ಜ್ ಅಲ್ಲಿ ಇಡ್ತೀವಿ, ಹೌದಲ್ವಾ? ಈಗ ಯಾವ್ಯಾವ ತರಕಾರಿ ತಂದಿದೀವಿ, ಆ ತರಕಾರಿಗೆ ಎಷ್ಟೆಷ್ಟು ರೂಪಾಯಿ ಕೊಟ್ವಿ ಎಲ್ಲವನ್ನು ಈಗ ತಿಳ್ಕೊಳ್ಳೋಣ ಬನ್ನಿ.
ಒಂದೊಂದೇ ತರಕಾರಿ ರೇಟ್ ಎಷ್ಟು, ಎಷ್ಟೆಷ್ಟೆಲ್ಲ ತರಕಾರಿ ತಗೊಂಡಿದ್ವಿ ನೋಡೋಣ ಬನ್ನಿ. ಇವತ್ತು ಶನಿವಾರ ಸಂತೆ ಆಗಿರೋದ ಕಾರಣ ನೋಡ್ಬೋದು ನೀವಿಲ್ಲಿ. ನಾವು ಸುಮಾರು ಆರು ಕಟ್ಟು ಕೊತ್ತಂಬರಿ ಸೊಪ್ಪಿಗೆ ಆರು ಕಟ್ಟು ಕೊತ್ತಂಬರಿ ಸೊಪ್ಪಿಗೆ ಹತ್ತು ರೂಪಾಯಿ ಕೊಟ್ಟಿದ್ದೀವಿ ಸ್ನೇಹಿತರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ, ಹಸ್ರು ಹಸ್ರಾಗಿದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟ್ ತರಕಾರಿ ಯಾವುದು ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ಬಂದು ಬೋಂಡಾ ಮೆಣಸಿನ್ಕಾಯಿ, ಆಪರೇಷನ್ ಬೋಂಡಾ ಮೆಣಸಿನ್ಕಾಯಿ, ಮಿರ್ಚಿ ಬಜ್ಜಿ ಮಾಡ್ತೀವಲ್ಲ ಆ ಮೆಣಸಿನ್ಕಾಯಿ. ಇದಕ್ಕೆ ನಾವು ನಲವತ್ತು ರೂಪಾಯಿ ಕೊಟ್ಟಿದ್ದೀವಿ ಸ್ನೇಹಿತರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ಫ್ರೆಶ್ ಆಗಿದೆ ತರಕಾರಿ ಅಂತ ಹೇಳಿ. ಶಿಕಾರಿಪುರ ಸಂತೆಯಲ್ಲಿ ನಾವು ತಂದಿರೋದು ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು, ಸಖತ್ತಾಗಿದೆ, ನೋಡ್ತಾ ಇದ್ದೀರಲ್ವಾ. ನೆಕ್ಸ್ಟ್ ತರಕಾರಿ ಬಂದು ನಾವು ಹಸಿ ಬಟಾಣಿ ನೋಡ್ಬೋದು ನೀವು. ಹಸಿ ಬಟಾಣಿನ ತಗೊಂಡಿದೀವಿ, ಫ್ರೆಶ್ ಆಗಿದೆ. ಇದು ನಲವತ್ತು ರೂಪಾಯಿ ಅರ್ಧ ಕೆ ಜಿ ಸ್ನೇಹಿತರೆ, ಸಖತ್ತಾಗಿದೆ ನೋಡ್ಬೋದು ನೀವು. ಅದಾದ್ಮೇಲೆ ಎಲೆಕೋಸು, ಎಲೆಕೋಸು ನೋಡ್ಬೋದು. ಎಲೆಕೋಸು ಹತ್ತು ರೂಪಾಯಿಗೆ, ಹತ್ತೇ ಹತ್ತು ರೂಪಾಯಿಗೆ ಮೂರು ಕೊಟ್ಟಿದ್ದಾರೆ ಸ್ನೇಹಿತರೆ, ಒಂದು ಎರಡು ಮೂರು, ಸಖತ್ತಾಗಿದೆ ನೋಡ್ಬೋದು. ಅದಾದ್ಮೇಲೆ ಇದು ಗೆಡ್ಡೆ ಕೋಸು, ಗೆಡ್ಡೆ ಕೋಸು, ಗೆಡ್ಡೆ ಕೋಸು ಅಂತಾನು ಕರೀತಾರೆ. ಇದು ಮೂವತ್ತು ರೂಪಾಯಿ ಕೆ ಜಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇಷ್ಟು ನಮಗೆ ಒಂದು ಕೆ ಜಿ. ಅದಾದ್ಮೇಲೆ ನಾವು ಬರ್ತಿದ್ವಿ ಬೀಟ್ರೋಟ್. ಬೀಟ್ರೋಟ್ ಕೂಡ ಮೂವತ್ತು ರೂಪಾಯಿ ಒಂದು ಕೆ ಜಿ ಸ್ನೇಹಿತರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಬೀಟ್ರೋಟ್, ಎಲ್ಲ ಫ್ರೆಶ್ ಆಗಿದೆ. ನೆಕ್ಸ್ಟ್ ನಾವು ಬರೋದು ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಕೂಡ ಅರ್ಧ ಕೆ ಜಿ ತಗೊಂಡಿದ್ವಿ. ಇದು ನಮಗೆ ನಲವತ್ತು ರೂಪಾಯಿ ಬಿದ್ದಿದೆ ಸ್ನೇಹಿತರೆ. ಇದು ಬಂದು ನಾಟಿ ಟೊಮೊಟೊ ಹಣ್ಣು ನೋಡ್ಬೋದು.
ನಾಟಿ ಟೊಮೆಟೊ
ನಾಟಿ ಟೊಮೊಟೊ ಹಣ್ಣು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಸಖತ್ತಾಗಿದೆ. ಹುಳಿ ಜಾಸ್ತಿ ಇರುತ್ತೆ ಈ ಟೊಮೊಟೊ ಹಣ್ಣು, ಮತ್ತೆ ಈಡ್ ಬರುತ್ತೆ ಟೊಮೊಟೊ. ಅದಕ್ಕೋಸ್ಕರ ಕಾಯಿ ತಗೊಂಡ್ರೆ ನಾವು ಶನಿವಾರ ವಾರಕ್ಕೊಂದ್ಸತಿ ಸಂತೆ ಮಾಡೋದ್ರಿಂದ ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಹಣ್ಣಾಗಿರೋದನ್ನ ಬೇಗ ಹೆಚ್ಕೊಂಡು ತಿನ್ಬೋದು. ಕಾಯಿನ ನಿಧಾನಕ್ಕೆ ನಾವು ಪಲ್ಯ, ಚಟ್ನಿ, ಸಾಂಬಾರ್ಗೆ ಹಾಕ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಬರೋಣ ಆಲೂಗಡ್ಡೆ. ಆಲೂಗಡ್ಡೆ ಇಪ್ಪತ್ತೈದು ರೂಪಾಯಿ ಕೆ ಜಿ. ನಾವ್ ಎರಡು ಕೆ ಜಿ ತಗೊಂಡಿದ್ಕೆ ನಮಗೆ ಐವತ್ತು ರೂಪಾಯಿ ಬಿದ್ದಿದೆ ಸ್ನೇಹಿತರೆ. ಇದು ಕೆಲವೊಬ್ರು ಕಡಿಮೆ ಮಾಡ್ಕೊಳ್ತಾರೆ, ಕೆಲವೊಬ್ರು ಕಡಿಮೆ ಮಾಡ್ಕೊಡಲ್ಲ. ಅಂದ್ರೆ ಈ ನಲ್ವತ್ತು ರೂಪಾಯಿಗೆ ಎರಡು ಕೆ ಜಿ ಕೊಡಿ ಅಂತಾರೆ. ಕೆಲವರು ಈ ತರ ಚೌಕಾಸಿ ಮಾಡ್ರೆ ಒಪ್ಕೊಳ್ತಾರೆ, ಕೆಲವೊಬ್ರು ಒಪ್ಕೊಳ್ಳಲ್ಲ, ಏನೂ ಮಾಡಕ್ಕಾಗಲ್ಲ. ಐವತ್ತು ರೂಪಾಯಿ ಎರಡು ಕೆ ಜಿ ಸಿಕ್ಕಿದೆ. ನೆಕ್ಸ್ಟ್ ಬಂದು ಬೀನ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಫ್ರೆಶ್ ಬೀನ್ಸ್. ಬೀನ್ಸ್ ಅಲ್ಲೂ ವೆರೈಟಿ ವೆರೈಟಿ ಬೀನ್ಸ್ ಇದೆ. ಇದು ಎಳೆ ಬೀನ್ಸ್ ನೋಡ್ಬೋದು, ಇದು ಹಸಿರು ಬೀನ್ಸ್ ಮತ್ತೆ ನರ್ಸಿಲ್ಲ ನೋಡ್ಬೋದು ನೀವು. ನರ್ಸಿಲ್ಲ ನೋಡ್ಬೋದು, ಮುರಿದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಎಳೆದು. ನರ್ಸ್ ಜಾಸ್ತಿ ಇಲ್ಲ ನಮಗೆ. ಆಮೇಲೆ ತರಕಾರಿ ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ ಇದು. ಪಲ್ಯಗೆ, ಚಟ್ನಿಗೆ, ಸಾಂಬಾರಿಗೆ ನಾವು ಮಾಡ್ಬೋದು, ಸಖತ್ತಾಗಿರುತ್ತೆ. ಇದು ನಮಗೆ ಒಟ್ಟು ನಲ್ವತ್ತು ರೂಪಾಯಿ ಕೆ ಜಿ ಬಿದ್ದಿದೆ ಸ್ನೇಹಿತರೆ. ನೋಡ್ಬೋದು, ಸಖತ್ತಾಗಿದೆ, ಹಸ್ರು ಹಸ್ರಾಗಿದೆ, ಫ್ರೆಶ್ ತರಕಾರಿ ನೋಡ್ಬೋದು. ಇದು ಅವರೆಕಾಳು, ಅವರೆಕಾಳು ಸೀಸನ್ ಇನ್ನೇನು ಸ್ಟಾರ್ಟ್ ಆಯ್ತಲ್ಲ ಸ್ನೇಹಿತರೆ. ಅವರೆಕಾಯಿ ಸಿಕ್ ಸೀಸನ್ ಈಗ, ಗಿಡ ಅವರೆ ಸೀಸನ್ ಸಖತ್ತಾಗಿದೆ ನೋಡ್ಬೋದು. ಇವಾಗ ಈಗ ಸ್ಟಾರ್ಟ್ ಆಗಿದೆ ಸೀಸನ್. ಇಪ್ಪತ್ತು ರೂಪಾಯಿ ಕೆ ಜಿ ಬಿದ್ದಿದೆ ಸ್ನೇಹಿತರೆ ನಮಗೆ ತರಕಾರಿ ನೋಡ್ಬೋದು. ಇದು ಅವರೆಕಾಳು. ಈ ಅವರೆಕಾಳಲ್ಲಿ ಪಲ್ಯ, ಚಟ್ನಿ, ಸಾಂಬಾರು ಎಲ್ಲ ಮಾಡ್ಕೊಂಡು ತಿನ್ಬೋದು. ಹಸಿದನ್ನು ಅವರೆಕಾಳು ಬೇಯಿಸ್ಕೊಂಡು ತಿಂದ್ರೆ ಆಹಾ ಸಖತ್ತಾಗಿರುತ್ತೆ ಸ್ನೇಹಿತರೆ. ಇದಿಷ್ಟು ನೋಡ್ಬೋದು ನೀವು ಅವರೆಕಾಯಿ ತರಕಾರಿಗಳ ಒಂದು ವೀಕ್ಷಣೆ. ಈಗ ನಾವ್ ಇದನ್ನ ಒಂದೊಂದೇ ಒಂದೊಂದೇ ಕಟ್ಟೋಣ. ಅಲ್ಲಿ ನಿಮಗೆ ಒಂದು ಇನ್ನೊಂದು ತೋರಿಸ್ತೀನಿ. ತರಕಾರಿಗೆ ನೋಡಿ, ಇಷ್ಟು ತರಕಾರಿಗೆ ನಮಗೆ ನಮಗೆ ಇಷ್ಟು ಜವಳೆಕಾಯಿ ಸಿಕ್ಕಿದೆ ಸ್ನೇಹಿತರು ನೋಡ್ಬೋದು. ಇದು ಒಂದು ಒಂದು ಐವತ್ತರಿಂದ ನೂರು ಗ್ರಾಮ್ನಷ್ಟು ತರಕಾರಿ ಸಿಕ್ಕಿದೆ ನಮ್ಗೆ ಇದು ಜವಳಿಕಾಯಿ. ಇದು ಕೂಡ ಒಂದು ಪಲ್ಯಗೆ ಆಗುತ್ತೆ ಅಲ್ವಾ, ಮಿಕ್ಸ್ ತರಕಾರಿ ಪಲ್ಯಗೆ. ಈಗ ನಾವು ಒಂದೊಂದೇ ತರಕಾರಿನ ತುಂಬೋಣ ಬನ್ನಿ. ಏನಾದ್ರೂ ಇದನ್ನ ಅವರೆಕಾಳು ಫ್ರಿಜ್ ಇದೆ ಅಂತ ಹೇಳಿದ್ರೆ ಸುಲಿದು ಅವರೆಕಾಳನ್ನ ನಾವು ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಸ್ನೇಹಿತರೆ. ನೋಡ್ಬೋದು, ನಾವಿಲ್ಲಿ ಸುಲಿತಾ ಇದೀವಿ ಅವರೆಕಾಳನ್ನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡಿ. ಈಗ ಈ ಕಾಳನ್ನ ನಾವು ಒಂದೊಂದೇ ಒಂದೊಂದೇ ಸುಲಿತಾ ಇದೀವಿ. ನೋಡ್ಬೋದು ನೀವು ಕಾಳು ಎಷ್ಟು ಫ್ರೆಶ್ ಆಗಿದೆ, ಆಮೇಲೆ ಎಷ್ಟು ಚೆನ್ನಾಗಿದೆ. ಇನ್ನು ಎಳೆ ಅವರೆಕಾಳು ನೋಡಿ ಸಖತ್ತಾಗಿದೆ ಅಲ್ವಾ.
ಇದೇ ತರನೇ ನಾವು ಬಟಾಣಿ ಕಾಳನ್ನು ಕೂಡ ಸುಲ್ದಿಟ್ಕೊಂಡ್ರೆ ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಇಲ್ಲಾಂದ್ರೆ ಕೊಳ್ತೋಗುತ್ತೆ, ಆಮೇಲೆ ಬೇಗನೆ ಮಾಡ್ಬೇಕು. ಅದಕ್ಕೋಸ್ಕರ ಸುಲ್ದಿಟ್ಕೊಂಡ್ರೆ ನಾವು ಇಟ್ಕೊಂಡು ಯಾವಾಗ ಬೇಕಾವಾಗ ತಿನ್ಬೋದು ವಿತಿನ್ ವೀಕಲ್ಲಿ. ಅದಕ್ಕೋಸ್ಕರ ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ ತರಕಾರಿ ಮತ್ತೆ ಕಾಳುಗಳು ನೋಡ್ಬೋದು. ನೋಡಿದ್ರ ಸ್ನೇಹಿತರೆ, ಇದಿಷ್ಟು ನಾವು ಸಂತೆಲೆ ತಂದ್ರಂತ ಕೊತ್ತಂಬರಿ ಸೊಪ್ಪು, ದಪ್ಪ ಮೆಣಸಿನ್ಕಾಯಿ, ಬೊಂಡ ಮೆಣಸಿನ್ಕಾಯಿ, ಮತ್ತೆ ಬಟಾಣಿ, ಹೂಕೋಸು, ಗೆಡ್ಡೆಕೋಸು, ಬೀಟ್ರೋಟು, ಟೊಮೊಟೊ ಹಣ್ಣು, ಆಲೂಗಡ್ಡೆ, ಬೀನ್ಸ್, ಅವರೆಕಾಳು, ಎಲ್ಲಾ ತರ ತರಕಾರಿಗಳನ್ನ ನೋಡ್ಬೋದು ನೀವು. ಕೊತ್ತಂಬರಿ ಸೊಪ್ಪನ್ನು ತಗೊಂಬಂದ್ವಿ ಅಲ್ವಾ, ಎಲ್ಲಾ ತರಕಾರಿಗಳನ್ನ ನೋಡಿದ್ವಿ. ಆಮೇಲೆ ಎಲ್ಲಾ ತರಕಾರಿ ಸ್ವಲ್ಪ ಉಳಿದು ನಮಗೆ ಜವಳಿಕಾಯಿ ಕೂಡ ಸಿಕ್ತಲ್ವಾ, ಕ್ಯಾಪ್ಸಿಕಮ್ ಕೂಡ ಇತ್ತಲ್ವಾ. ಇದಿಷ್ಟು ಇವತ್ತಿನ ಸಂತೆಯ ಮಾತುಕತೆ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೆ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Thank you, ಧನ್ಯವಾದ, ಬಾಯ್ ಬಾಯ್, ಟೇಕ್ ಕೇರ್.